ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ karnataka itihaasದಲ್ಲಿ ಕಂಡುಬರುವಂಥ ಕದಂಬರ ಬಗ್ಗೆ. ಸೊ ಕದಂಬರ ಬಗ್ಗೆ ನೋಡಿದ್ರೆ ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಹಿಡಿದು ಐದುನೂರ ನಲವತ್ತರವರೆಗೂ ಆಳ್ವಿಕೆಯನ್ನು ಮಾಡ್ತಾರೆ. ಹಾಗೆ ಇದು ಕರ್ನಾಟಕವನ್ನು ಆಳಿದಂಥ ಕನ್ನಡದ ಮನ ಮೊದಲ ಮನೆತನ ಐತ್ರಿ. ಹಾಗೆ ಇದರ ಸ್ಥಾಪಕ ಯಾರು ಅಂತ ನೋಡಿದ್ರೆ ಮಯೂರವರ್ಮ ರೀ. ಈತನ ತಂದೆಯೇ ಬಿಂದುಸಾರ ಅಥವಾ ಬಿಂದುಸೇನ ಅಂತ ಕರೀತಾರೆ. ಅಜ್ಜ ಬಂದ್ಬಿಟ್ಟು ವೀರಶರ್ಮ ಅಂತ ಕರೀತಾರೆ. ಸೊ ಇವರ ರಾಜಧಾನಿ ಯಾವುದಾಗಿತ್ತು ಅಂತ ನೋಡಿದ್ರೆ ಬನವಾಸಿ ಆಗಿತ್ತು ರೀ. ಈ ಬನವಾಸಿ ಈಗಿನ ಉತ್ತರ ಕನ್ನಡ ಜಿಲ್ಲೆಯ ಒಂದು ಸಿರಸಿ ತಾಲೂಕಿನಲ್ಲಿ ಕಂಡು ಬರ್ತೈತಿ. ಹಾಗೆ ವರದಾ ನದಿಯ ಒಂದು ಬಲದಂಡೆಯ ಮೇಲೆ ಕಂಡು ಬರುತ್ತೆ ರೀ. ಈ ಬನವಾಸಿಯನ್ನು ಮಹಾಭಾರತದಲ್ಲಿ ವೈಜಯಂತಿಪುರ ಮತ್ತು ವನವಾಸಿ ಅಂತ ಕರಿತಾ ಇತ್ತು. ಇನ್ನು ಈ ಒಂದು ಬನವಾಸಿಯನ್ನು ಗ್ರೀಕರ ರಾಯಭಾರಿಯಾಗಿರುವಂಥ ಟಾಲೆಮಿಯವರು ಏನಂತ ಕರೆದಾರ ಅಂತ ನೋಡಿದಾದ್ರೆ ಬನವಾಸಿಯನ್ನು ಟಾಲೆಮಿಯವರು ಬೈಜಾಯಿಂಟಿಯನ್ ಅಂತ ಕರೆದಾರ್ರಿ. ಈ ರೀತಿಯಾಗಿ ಬನವಾಸಿಯನ್ನು ಕರೆಯಲಾಗಿದೆ. ಇನ್ನು ನೆಕ್ಸ್ಟ್ ಒನ್ನು ಇವರ ಕಾಲದಲ್ಲಿ ಕಂಡು ಬಂದಂಥ ಒಂದು ನಾಣ್ಯ ಯಾವುದು ಅಂತ ನೋಡಿದಾದ್ರೆ ಅದು ಪದ್ಮಂಟಕ ನಾಣ್ಯ ರೀ. ಉತ್ಸವ ಬಂದ್ಬಿಟ್ಟು ಚೈತ್ರ ದೀಪಾವಳಿ ಉತ್ಸವ ಅಂತ ಕರೀತಾರೆ. ರಾಜ್ಯ ಲಾಂಛನ ಸಿಂಹ ಆಗಿರುತ್ತೆ ರೀ. ವಾನರ ಧ್ವಜ ಏನೈತಿ ಅಂದ್ರೆ ಅದು ಒಂದು ಧ್ವಜದ ನೇಮ್ ಆಗಿರುತ್ತೆ ರೀ. ಧ್ವಜ ಯಾವುದಿತ್ತಂದ್ರೆ ವಾನರ ಧ್ವಜ ಅಂತ ಹೇಳ್ಬೇಕಾಗತ್ತೆ. ಇನ್ನು ಇವರ ಕಾಲದಲ್ಲಿ ಪ್ರಮುಖವಾಗಿ ಏನು ನೋಡ್ಬೇಕಂದ್ರೆ ಭಾಷೆಗಳು ಯಾವ್ಯಾವು ಕಂಡು ಬಂದವು ಅಂತ ನೋಡ್ಬೇಕಾಗತ್ತೆ. ಸಂಸ್ಕೃತ ಭಾಷೆ ಇತ್ತು ರೀ, ಪ್ರಾಕೃತ ಇತ್ತು, ಇನ್ನು ಕನ್ನಡವನ್ನು ಸಹ ಬಳಸಲಾಗಿತ್ತು. ಹಾಗೆ ಇವರ ಕಾಲದಲ್ಲಿ ಕಂಡು ಬಂದಂಥ ಒಂದು ಅನೇಕ ರೀತಿಯ ಏನಂತಾರ ಇವರ ಕಾಲದಲ್ಲಿ ಅನೇಕ ರೀತಿಯ ಒಂದು ತೆರಿಗೆಗಳನ್ನು ಹಾಕಲಾಗುತ್ತಿತ್ತು. ಅದರಲ್ಲಿ ಪ್ರಮುಖವಾಗಿರುವಂಥ ತೆರಿಗೆ ಯಾವುದು ಅಂತ ನೋಡಿದಾದ್ರೆ ಅದು ಬೀಳ್ಕೊಡುಗೆ ತೆರಿಗೆ ಅಂತ ಕರೀತಾರೆ. ಇದು ಬೀಳ್ಕೊಡುಗೆ ತೆರಿಗೆ ಐತಲ್ರಿ, ಇದು ಮಾರಾಟ ತೆರಿಗೆ ಆಗಿತ್ತು. ಹಾಗಾಗಿ ಇದು ಕೂಡ ಪ್ರಮುಖವಾಗಿರುವಂಥ ತೆರಿಗೆ ಆಗೈತಿ. ಇನ್ನು ನೆಕ್ಸ್ಟ್ ಒನ್ ಇವರ ಕಾಲದಲ್ಲಿ ಕಂಡುಬರುವಂಥ ಪ್ರಮುಖ ಅರಸರಲ್ಲಿ ಅಥವಾ ಪ್ರಸಿದ್ಧ ಅರಸರಲ್ಲಿ ಇವರು ಒಬ್ಬರು ಎರಡನೇದವರು ಅಂತ ಹೇಳ್ಬೋದು. ಎರಡನೇ ಪ್ರಸಿದ್ಧ ಅರಸ ಯಾರು ಅಂತ ಕೇಳಿದ್ರೆ ಕಾಕುಸ್ಥವರ್ಮ ಅಂತ ಹೇಳ್ಬೇಕಾಗುತ್ತಾ. ಈ ಕಾಕುಸ್ಥವರ್ಮ ಅದನಲ್ರಿ, ಈತನನ್ನು ತಾಳಗುಂದ ಶಾಸನದಲ್ಲಿ ಏನಂತ ವರ್ಣನೆ ಮಾಡ್ಯಾರ ಅಂತ ನೋಡೋದಾದ್ರೆ ಒಂದು ಕದಂಬರ ಕುಲ ಬಾಂಧವ ಅಂತ ಕರೆದಾರ್ರಿ, ಅಲ್ಲ ಕುಲಭೂಷಣ ಅಂತಲೂ ಕರೆದಾರ್ರಿ. ಹಾಗೆ ಅನರ್ಘ್ಯರತ್ನ ಅಂತಲೂ ಸಹ ವರ್ಣನೆ ಮಾಡಲಾಗಿದೆ. ಕೇಳ್ಬೋದ್ರಿ, ಈ ಒಂದು ಕದಂಬರ ಕುಲಭೂಷಣ ಮತ್ತು ಅನರ್ಘ್ಯರತ್ನ ಅಂತ ಯಾರಿಗೆ ಕರೆಯಲಾಗಿದೆ ಅಂತಂದ್ರೆ ಅದು ಕಾಕುಸ್ಥವರ್ಮನಿಗೆ ಕರೆಯಲಾಗಿದೆ. ಮತ್ತು ಯಾವುದರಲ್ಲಿ ಉಲ್ಲೇಖ ಐತಿ ಅಂತ ನೋಡಿದಾದ್ರೆ ತಾಳಗುಂದ ಶಾಸನದಲ್ಲಿ ಈ ರೀತಿಯಾಗಿ ಕರೆ ಕರೆಯಲಾಗಿದೆ ಅಥವಾ ವರ್ಣನೆ ಮಾಡಲಾಗಿದೆ ಅಂತ ಹೇಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಒನ್ನು ಕಾಕುಸ್ಥವರ್ಮನೇ ಹೊರಡಿಸುವಂಥ ಶಾಸನ ಯಾವುದು ಅಂತ ಕೇಳ್ಬೋದು. ಅದು ಹಲ್ಮಿಡಿ ಶಾಸನ ಐತ್ರಿ. ಈ ಹಲ್ಮಿಡಿ ಶಾಸನ ಐತಲ್ಲ, ಇದು ಕನ್ನಡದ ಪ್ರಥಮ ಶಾಸನ ಐತ್ರಿ. ಈ ಒಂದು ಹಲ್ಮಿಡಿ ಶಾಸನ ಐತಲ್ಲ, ಇದು ಎಲ್ಲಿ ಕಂಡು ಬರುತ್ತಾ ಅಂತ ಕೇಳ್ತಾರೆ. ಇದು ಹಾಸನ ಜಿಲ್ಲೆಯ ಒಂದು ಬೇಲೂರಿನಲ್ಲಿ ಕಂಡು ಬರುತ್ತೆ ಅಂತ ಹೇಳ್ಬೇಕ್ರಿ.
ಇನ್ನು ನೆಕ್ಸ್ಟ್ ಒನ್ ಏನು ಕಂಡು ಬರೋದು ಅಂತಂದ್ರೆ ಈ ಹಲ್ಮಿಡಿ ಶಾಸನ ಎಲ್ಲಿ ಕಂಡು ಬಂದೈತಿ ಅಂತ ಗೊತ್ತಾಯಿತು. ಹಾಗೆ ಈ ಹಲ್ಮಿಡಿ ಶಾಸನದಲ್ಲಿ ಹದಿನಾರು ಸಾಲುಗಳದಾವ್ರಿ ಮತ್ತು ಇಪ್ಪತ್ತ್ಮೂರು ಪದಗಳನ್ನು ಒಳಗೊಂಡಿದೆ. ಇದು ಪೂರ್ವ ಹಳೆಗನ್ನಡಿನಲ್ಲಿ ಇದೆ ರೀ. ಹಾಗಾಗಿ ಏನಂತಂದ್ರೆ ಎರಡು ಸಾವಿರದ ಐದು ಮತ್ತು ಹತ್ತು ಕೆ ಎಸ್ನಲ್ಲಿ ಕೇಳಲಾಗಿದೆ. ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕನ್ನಡದ ಪ್ರಥಮ ಶಾಸನ ಯಾವುದು ಅಂತ ಕೇಳ್ಯಾರಿ ಕೆ ಎಸ್ನಲ್ಲಿ, ಅದು ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನದ ಕರ್ತೃ ಯಾರಂತಾನು ಕೇಳ್ಯಾರಿ ಕೆ ಎಸ್ನಲ್ಲಿ. ಸೊ ಕರ್ತೃ ಬಂದ್ಬಿಟ್ಟು ಕಾಕುಸ್ಥವರ್ಮ ಅಂತ ಹೇಳ್ಬೇಕ್ರಿ. ಇನ್ನು ಪಿ ಎಸ್ ಐಯಲ್ಲಿ ಇನ್ನೂ ಒಂದು ಪ್ರಶ್ನೆಯನ್ನು ಕೇಳ್ಯಾರಿ. ಇದು ಎಲ್ಲಿ ಕಂಡು ಬಂದೈತಿ ಅಂದ್ರೆ ಹಲ್ಮಿಡಿ ಶಾಸನ ಐತಲ್ಲ, ಎಲ್ಲಿ ಕಂಡು ಬಂದೈತಿ ಅಂತ ಪಿ ಎಸ್ ಐನಲ್ಲಿ ಕೇಳಲಾಗಿದೆ. ಇದು ಹಾಸನ ಜಿಲ್ಲೆಯ ಒಂದು ಬೇಲೂರಿನಲ್ಲಿ ಕಂಡು ಬಂದೈತ್ರಿ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಒಂದು ತಾಳಗುಂದ ಶಾಸನ ಬರ್ತೈತ್ರಿ. ಹಾಗೆ ಹಲ್ಮಿಡಿ ಶಾಸನಕ್ಕೆ ಇನ್ನೂ ಒಂದು ಏನಂದ್ರೆ ದಾನದತ್ತಿ ಅಂತನೂ ಕರೀತಾರೆ. ದಾನದತ್ತಿ, ದಾನ ಅಥವಾ ದತ್ತಿ ಶಾಸನ ಅಂತ ಕರೀತಾರೆ, ಓಕೆನಾ. ಇನ್ನು ತಾಳಗುಂದ ಶಾಸನ ನೋಡಬೇಕಾದ್ರೆ ಇದು ಒಂದು ಸಂಸ್ಕೃತ ಶಾಸನವಾಗಿತ್ತು ಅಥವಾ ಸಂಸ್ಕೃತ ಭಾಷೆಯಲ್ಲಿದ್ದು ಈ ಒಂದು ಶಾಸನ ಎಲ್ಲಿ ಕಂಡುಬರುತ್ತೆ ಅಂತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಕಂಡುಬರುತ್ತೆ. ಅದು ತಾಳಗುಂದ ಎಂಬ ಗ್ರಾಮದಲ್ಲಿ, ಅದು ಪ್ರಣವೇಶ್ವರ ಎಂಬ ದೇವಾಲಯದ ಎದುರುಗಡೆ ಕಂಡುಬರುತ್ತೆ. ಹಾಗಾಗಿ ಇದು ಒಂದು ಸಹ ಇಂಪಾರ್ಟೆಂಟ್ ಐತ್ರಿ. ಇನ್ನು ನೆಕ್ಸ್ಟ್ ಒಂದು ಬಂದುಬಿಟ್ಟು ಯಾವುದು ಅಂತ ನೋಡಿದಾಗ ಚಂದ್ರವಳ್ಳಿ ಶಾಸನ ಬರುತ್ತೆ. ಇದು ಈತ ಮಯೂರವರ್ಮನ ಒಂದು ಸಾಧನೆಗಳ ಬಗ್ಗೆ ತಿಳಿಸುವಂಥ ಶಾಸನ ಐತ್ರಿ. ಮತ್ತು ಈತ ನೀರಾವರಿ ಯೋಜನೆಯನ್ನು ಕಲ್ಪಿಸಿದನು ರೈತರಿಗಾಗಿ ಎಂಬುದನ್ನು ತಿಳಿಸುವಂಥ ಶಾಸನ ಕೂಡ ಚಂದ್ರವಳ್ಳಿ ಶಾಸನ ಆಗೈತ್ರಿ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಇದು ಪ್ರಾಕೃತ ಭಾಷೆಯಲ್ಲಿ ಐತ್ರಿ ಚಂದ್ರವಳ್ಳಿ ಶಾಸನ, ಮತ್ತು ಚಿತ್ರದುರ್ಗದಲ್ಲಿ ಕಂಡು ಬರುತ್ತೆ ರೀ. ಹಾಗೆ ಮಯೂರವರ್ಮನ ಬಗ್ಗೆ ನೋಡೋದಾದ್ರೆ ಮಯೂರವರ್ಮ ಅದನಲ್ರಿ, ಈತ ಬ್ರಾಹ್ಮಣ ಕುಟುಂಬದವನಾಗಿದ್ದರು. ಈತನ ತಂದೆ ಬಂಧುಸೇನ ಮತ್ತು ಅಜ್ಜ ಬಂದ್ಬಿಟ್ಟು ವೀರಶರ್ಮ ಅಂತಂದು ಗುಡ್ನಾಪುರದ ಒಂದು ಶಾಸನದ ಮೂಲಕ ತಿಳಿದು ಬರುತ್ತೆ ರೀ. ಅದೇ ರೀತಿಯಾಗಿ ಮಯೂರವರ್ಮನು ಕದಂಬ ವಂಶದ ಸ್ಥಾಪಕ ಅಂತಂದು ಯಾವುದ್ರ ಮೂಲಕ ತಿಳಿದು ಬರುತ್ತಂದ್ರೆ ತಾಳಗುಂದ ಎಂಬ ಶಾಸನದ ಮೂಲಕ ತಿಳಿದು ಬರುತ್ತೆ ರೀ. ಇನ್ನು ಈ ಮಯೂರವರ್ಮ ಅದನಲ್ರಿ, ಈತನು ಕಂಚಿಗೆಂದು ವಿದ್ಯಾಭ್ಯಾಸಕ್ಕೆ ಹೋದಾಗ ತನ್ನ ಅಜ್ಜನೊಂದಿಗೆ ಬಟ್ಟೆ ತೊಳೆದು ಒಣಗಿಸುವಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತಂದ್ರೆ ಪಲ್ಲವರ ಕುದುರೆಗಳು ಈತನ ಒಂದು ಬಟ್ಟೆಯನ್ನು ತುಳಿದು ಹೋಗುವಂಥ ಸಂದರ್ಭದಲ್ಲಿ ಈ ವಿಪ್ರ ಎಂದಾದರೂ ರಾಜನಾಗಲು ಸಾಧ್ಯವೇ ಎಂದು ಹೀಯಾಳಿಸ್ತಾರಂತ್ರಿ. ಇಂಥ ಒಂದು ಸಂದರ್ಭದಲ್ಲಿ ಕೋಪಗೊಂಡಂಥ ಮಯೂರವರ್ಮ ಏನು ಮಾಡ್ತಾನಂದ್ರೆ ತನ್ನ ಜನಿವಾರವನ್ನು ಕಿತ್ತೆಸಿತಾನಂತ್ರಿ. ಕಿತ್ತೆಸೆದ್ಬಿಟ್ಟು ಶ್ರೀಶೈಲ ಪರ್ವತಕ್ಕೆ ಹೋಗಿ ಅಲ್ಲಿನ ಬುಡಕಟ್ಟು ಜನಾಂಗದವರೊಂದಿಗೆ ಸೇರಿ ಯುದ್ಧ ಕಲೆಗಳನ್ನು ಕಲಿತಾನಂತ್ರಿ. ಯುದ್ಧ ಕಲಿತ ನಂತರ ಪಲ್ಲವರ ಮೇಲೆ ದಾಳಿ ಮಾಡಿ ಪ್ರಹಾರ ಅನ್ನುವಂಥ ಒಂದು ಮತ್ತು ಒಕ್ಕುಂದ ಎಂಬ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ ರೀ. ಈ ಒಕ್ಕುಂದ ಎಂಬ ಪ್ರದೇಶ ಐತಲ್ಲ, ಇದು ಬೆಳಗಾವಿ ಅಂತ ಕರೀತಾರೆ. ಸೊ ಇವುಗಳನ್ನ ವಶಪಡಿಸಿಕೊಳ್ತಾರೆ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಈತ ತನ್ನ ಸಾಮ್ರಾಜ್ಯದ ಒಂದು ರೈತರಿಗಾಗಿ ಏನು ಮಾಡ್ತಾನಂದ್ರೆ ನೀರಾವರಿ ಯೋಜನೆಯನ್ನು ಕಲ್ಪಿಸಿಕೊಡ್ತಾನಂತಂದು ಚಂದ್ರವಳ್ಳಿ ಶಾಸನದ ಮೂಲಕ ಈಗಾಗಲೇ ತಿಳಿದು ಬಂದಿದೆ. ಇನ್ನು ನೆಕ್ಸ್ಟ್ ಒನ್ ಈತನಿಗೆ ಇರುವಂಥ ಬಿರುದು ಯಾವುದಂತ ನೋಡೋದಾದ್ರೆ ಧರ್ಮ ರಾಜಾಧಿರಾಜ ಅಂತ ಕರೀತಾರೆ. ಇನ್ನು ಈತನ ನಂತರ ಯಾರಂದ್ರೆ ಗಂಗವರ್ಮ ಆಳ್ವಿಕೆ ಮಾಡ್ತಾನೆ ರೀ. ನೆಕ್ಸ್ಟ್ ಈತನ ಬಗ್ಗೆ ಇರುವಂಥ ಇನ್ನೇನಿದೆ ಅಂತ ನೋಡಿದ್ರೆ ಈತ ಒಟ್ಟು ಅತಿ ಹೆಚ್ಚು ಬಾರಿ ಅಶ್ವಮೇಧ ಯಾಗವನ್ನು ಕೈಗೊಂಡನ್ರಿ. ಹಾಗಾಗಿ ಭಾರತ ಇತಿಹಾಸದಲ್ಲಿ ಅತಿ ಹೆಚ್ಚು ಅಶ್ವಮೇಧ ಯಾಗವನ್ನು ಕೈಗೊಂಡಂಥ ದೊರೆ ಯಾರು ಅಂತ ಕೇಳ್ಬೋದು. ಅದೇ ರೀ ಯಾರು ಅಂದ್ರೆ ಮಯೂರವರ್ಮ. ಎಷ್ಟು ಬಾರಿ ಅಂತ ಕೇಳ್ಬೋದು, ಹದಿನೆಂಟು ಬಾರಿ ಅಶ್ವಮೇಧ ಯಾಗವನ್ನು ಕೈಗೊಂಡನ್ರಿ. ಇನ್ನು ನೆಕ್ಸ್ಟ್ ಒನ್ ನೋಡಿದಾದ್ರೆ ಈ ಗುಡ್ನಾಪುರ ಶಾಸನ ಐತಲ್ಲ, ಅಥವಾ ಈ ಒಂದು ಯಾವುದು ಮನ್ಮಥ ದೇವಾಲಯ, ಗುಡ್ನಾಪುರದ ಮನ್ಮಥ ದೇವಾಲಯವನ್ನು ಯಾರು ನಿರ್ಮಾಣ ಮಾಡ್ಯಾರಂದ್ರೆ ರವಿವರ್ಮನು ನಿರ್ಮಾಣ ಮಾಡ್ಯಾನ್ರಿ. ಹಾಗೆ ತಾಳಗುಂದ ಶಾಸನವನ್ನು ಯಾರು ಹೊರಡಿಸ್ಯಾರ ಅಂತ ಕೇಳಿದ್ರಂದ್ರೆ ಶಾಂತಿವರ್ಮ ಹೊರಡಿಸ್ಯಾನ್ರಿ. ಇದನ್ನು ಬರೆದಂಥ ಕವಿ ಯಾರು, ರಚಿಸಿದ ಕವಿ ಯಾರು ಅಂದ್ರೆ ತಾಳಗುಂದ ಶಾಸನದ ರಚಿಸುವಂಥ ಕವಿ ಯಾರು ಅಂತ ಕೇಳಿದ್ರಂದ್ರೆ ಆತ ಕವಿ ಕುಬ್ಜ ಅದನ್ರಿ. ಓಕೆ, ಕ್ಲಿಯರ್ ಆಯ್ತು ರೀ. ಇನ್ನು ನೆಕ್ಸ್ಟ್ ಒನು ಜೈನ ದೇವಾಲಯ ಅಂದರೆ ಹಲಸಿನ ಒಂದು ಜೈನ ದೇವಾಲಯಗಳಿಗೆ ದಾನವನ್ನು ನೀಡಿದರು ಅಂತ ಯಾವುದ್ರ ಮೂಲಕ ತಿಳಿದು ಬರುತ್ತಂದ್ರೆ ಅದು ಒಂದು ತಾಮ್ರ ಶಾಸನದ ಮೂಲಕ ಅಥವಾ ತಾಮ್ರ ಪಟಗಳ ಒಂದು ಆಧಾರದ ಮೂಲಕ ತಿಳಿದು ಬರ್ತೈತಿ ಅಂತ ಹೇಳ್ಬೋದು. ಈ ಒಂದು ಕದಂಬರ ಬಗ್ಗೆ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಏನಾದರೂ ಇದರ ಮೆಸೇಜ್ ಅಥವಾ ಕಮೆಂಟ್ ಮೂಲಕ ತಿಳಿಸಿ ನಮಗೆ. Thank you.